ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿ ನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಎಂಟು ಶ್ಲೋಕ ಏಳು. ತಸ್ಮಾತ್ ಸರ್ವೇಷು ಕಾಲೇಷು ಮಾಮನುಸ್ಮರ ಯುಧ್ಯ ಚ ಮಯ್ಯಾರ್ಪಿತ ಮನೋಬುದ್ಧಿ ಮಾಮೇವ ಯೇಷ್ಯಸಿ ಅಸಂಶಯ. ಅನುವಾದ: ಆದುದರಿಂದ ಅರ್ಜುನನೇ, ನೀನು ಯಾವಾಗಲೂ ನನ್ನನ್ನು ಕೃಷ್ಣನ ರೂಪದಲ್ಲಿ ಸ್ಮರಿಸುತ್ತಿರಬೇಕು. ಅದೇ ಕಾಲದಲ್ಲಿ ಯುದ್ಧ ಮಾಡುವ ನಿನ್ನ ವಿದಿತ ಕರ್ತವ್ಯವನ್ನು ಮಾಡಬೇಕು. ನಿನ್ನ ಚಟುವಟಿಕೆಗಳನ್ನು ನನಗೆ ಅರ್ಪಿಸಿ ನಿನ್ನ ಮನಸ್ಸು ಮತ್ತು ಬುದ್ಧಿಶಕ್ತಿಗಳು ನನ್ನಲ್ಲಿ ನೆಲೆಸಿದ್ದರೆ ನಿಸ್ಸಂಶಯವಾಗಿಯೂ ನೀನು ನನ್ನನ್ನೇ ಹೊಂದುವೆ. ಭಾವಾರ್ಥ: ಪ್ರಾಪಂಚಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿರುವ ಎಲ್ಲರಿಗೆ ಅರ್ಜುನನಿಗೆ ಮಾಡಿದ ಈ ಉಪದೇಶವು ಬಹುಮುಖ್ಯವಾದದ್ದು. ಮನುಷ್ಯನು ತನ್ನ ವಿದಿತ ಕರ್ತವ್ಯಗಳನ್ನಾಗಲಿ ಕಾರ್ಯಕ್ರಮಗಳನ್ನಾಗಲಿ ಬಿಟ್ಟು ಬಿಡಬೇಕೆಂದು ಭಗವಂತನು ಹೇಳುವುದಿಲ್ಲ. ಅವುಗಳನ್ನು ಮುಂದುವರಿಸುತ್ತಲೇ ಹರೇ ಕೃಷ್ಣ ಸಂಕೀರ್ತನೆಯಿಂದ ಕೃಷ್ಣನನ್ನು ಧ್ಯಾನಿಸಬಹುದು. ಇದು ಮನುಷ್ಯನನ್ನು ಐಹಿಕ ಕಶ್ಮಲದ ಸೋಂಕಿನಿಂದ ಬಿಡಿಸಿ ಮನಸ್ಸನ್ನು ಬುದ್ಧಿಯನ್ನು ಕೃಷ್ಣನಲ್ಲಿ ನಿಲ್ಲಿಸುತ್ತದೆ. ಕೃಷ್ಣನ ಹೆಸರುಗಳ ಸಂಕೀರ್ತನೆಯಿಂದ ಆತನು ನಿಶ್ಚಯವಾಗಿ ಕೃಷ್ಣ ಲೋಕಕ್ಕೆ ತೆರಳುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಭಗವಂತ ಕೃಷ್ಣನ ರೂಪದಲ್ಲಿ ಸ್ಮರಣೆ ಮಾಡಬೇಕು ಅಂತ ಅರ್ಜುನನಿಗೆ ಉಪದೇಶ ಮಾಡ್ತಾ ಇದ್ದಾನೆ. ಪ್ರತಿಯೊಬ್ಬರು ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಇಲ್ಲಿ ಅರ್ಜುನ ಕ್ಷತ್ರಿಯ ಆಗಿರೋ ಒಂದು ಕಾರಣಕ್ಕೆ ಆತ ಯುದ್ಧ ಮಾಡಲೇಬೇಕೀಗ. ಅದೇ ರೀತಿ ಬ್ರಾಹ್ಮಣರಿಗೂ ಒಂದು ಕೆಲಸ ಇರುತ್ತೆ, ವೈಶ್ಯರಿಗೂ ಒಂದು ಕೆಲಸ ಇರುತ್ತೆ, ಅದು ನಂತರ ಶೂದ್ರರಿಗೂ ಒಂದು ಕೆಲಸ ಇರುತ್ತೆ. ಅದು ಭಗವಂತ ಮಾಡಿರ್ತಕ್ಕಂಥ ನಾಲ್ಕು ವರ್ಣ ನಾಲ್ಕು ಆಶ್ರಮ ಅಂತ ಭಗವಂತ ಮಾಡಿದ್ದಾನೆ. ಅದೇ ರೀತಿಯಲ್ಲಿ ಇಲ್ಲಿ ಕ್ಷತ್ರಿಯನಿಗೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನಪ್ಪಾ ಅಂದ್ರೆ, ಈಗ ಯುದ್ಧದ ಆಹ್ವಾನ ಆಗಿದ್ದೆ, ಯುದ್ಧದ ರಂಗದಲ್ಲಿದ್ದಾರೆ ಅವರು. ಯುದ್ಧ ಮಾಡ್ತಾ ಕೃಷ್ಣನನ್ನ ಸ್ಮರಣೆ ಮಾಡುವಂತ ಭಗವಂತ ಉಪದೇಶ ಮಾಡ್ತಾ ಇದ್ದಾನೆ. ಅದೇ ರೀತಿ ಬ್ರಾಹ್ಮಣರು ಇರ್ಬೋದು, ವೈಶ್ಯ ಇರ್ಬೋದು ಅಥವಾ ಶೂದ್ರ ಇರ್ಬೋದು, ಪ್ರತಿಯೊಬ್ಬರಿಗೂ ಇದು ಅನ್ವಯಿಸುತ್ತೆ ಅನ್ನೋದ್ ರೀತಿಯಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಪ್ರಥಮ ಸಾಲಿನಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಪ್ರಾಪಂಚಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿರುವ ಎಲ್ಲರಿಗೂ ಎಲ್ಲರಿಗೆ ಅರ್ಜುನನಿಗೆ ಮಾಡಿದ ಈ ಉಪದೇಶವು ಬಹುಮುಖ್ಯವಾದದ್ದು ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ಆಫೀಸಲ್ಲಿ ಕೆಲಸ ಮಾಡೋರು ಇರ್ಬೋದು, ಬಿಸ್ನೆಸ್ ಮ್ಯಾನ್ ಇರ್ಬೋದು, ಹೌಸ್ ವೈಫ್ ಇರ್ಬೋದು, ಅಥವಾ ಹೊರಗಡೆ ಕೆಲಸ ಮಾಡ್ತಕ್ಕಂಥ ಇರ್ಬೋದು, ಏನು ಯಾವುದೇ ಕೆಲಸ ಮಾಡ್ತಾ ಇದ್ರು ಕೂಡ ಭಗವಂತನನ್ನ ಸ್ಮರಣೆ ಮಾಡೋದು ಸುಲಭನ ಕಷ್ಟನ ಅನ್ನೋದು ಪ್ರಶ್ನೆ ಬರುತ್ತೆ.
ಕೆಲಸ ಮಾಡುವಾಗ ಅಥವಾ ಬಿಸ್ನೆಸ್ ಮಾಡುವಾಗ ಅಥವಾ ಹೋಟ್ಲಲ್ಲಿ ಸಪ್ಲೈಯರ್ ಬಂದ್ಬಿಟ್ಟು ವೇಟ್ರ್ ಬಂದು ಏನು ಆರ್ಡರ್ ತಗೊಳ್ಳುವಾಗ, ನಂತರ ಕ್ಯಾಶಿಯರು ಹಣನ ತಗೊಳ್ಳುವಾಗ, ಅಥವಾ ಬ್ಯಾಂಕಲ್ಲಿ ಇರ್ತಕ್ಕಂಥ ಕ್ಯಾಶಿಯರು ಬೇರೆಯವ್ರಿಗೆ ಹಣನ ಕೊಡುವಾಗ, ಅಥವಾ ಮ್ಯಾನೇಜರು ಅವರ ಸಹಪಾಠಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೋಡುವಾಗ, ನಂತರ ಹೀಗೆ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ಒಂದೊಂದು ಹುದ್ದೆಯಲ್ಲಿ ಒಬ್ಬೊಬ್ಬರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದು ಅವರಿಗೆ ಅವಶ್ಯಕತೆ. ಕೆಲಸ ಮಾಡದೆ ಯಾರೂ ಸುಮ್ಮನೆ ಇರೋಕ್ಕಾಗೋದಿಲ್ಲ. ಬ್ರಾಹ್ಮಣ ಇರ್ಬೋದು, ಕ್ಷತ್ರಿಯ ಇರ್ಬೋದು, ವೈಶ್ಯ ಇರ್ಬೋದು, ಶೂದ್ರ ಇರ್ಬೋದು, ಪ್ರತಿಯೊಬ್ಬರು ಒಂದಲ್ಲ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಆಗ ಆ ಕೆಲಸ ಮಾಡ್ತಾ ನಾವು ಭಗವಂತನನ್ನ ಸ್ಮರಣೆ ಮಾಡುವಂತ ಇಲ್ಲಿ ಅರ್ಜುನನಿಗೆ ಉಪದೇಶ ಮಾಡಿರ್ತಕ್ಕಂಥ ಕೃಷ್ಣನ ಆದೇಶನ ನಾವು ನಮ್ಮ ಜೀವನದಲ್ಲಿ ಯಾವ ರೀತಿ ಪಾಲನೆ ಮಾಡಬಹುದು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಅದರಲ್ಲೂ ಮಯ್ಯಾರ್ಪಿತ ಮನೋಬುದ್ಧಿ ಅಂತ ಹೇಳ್ತಾ ಇದ್ದಾನೆ ಕೃಷ್ಣ ಎರಡನೇ ಸಾಲಲ್ಲಿ. ಅಂದ್ರೆ ಮನಸ್ಸನ್ನ ಬುದ್ಧಿಯನ್ನ ಕೃಷ್ಣನಿಗೆ ಅರ್ಪಣೆ ಮಾಡೋದು. ಯಾಕಂದ್ರೆ ನಮ್ಮ ಮನಸ್ಸು ಬುದ್ಧಿಯಿಂದನೇ ನಾವು ಕೆಲಸ ಮಾಡೋದು. ಮಿಕ್ಕಿದ್ದೆಲ್ಲ ಅಂಗಾಂಗಗಳು ಯಾವ ರೀತಿ ನಮ್ಮ ಮನಸ್ಸು ಬುದ್ಧಿ ಯಾವ ರೀತಿ ಚಲ ಚಲನೆಯಲ್ಲಿ ಇರುತ್ತೆ ಅಂದ್ರೆ ಎಷ್ಟು ಆಕ್ಟಿವ್ ಆಗಿರುತ್ತೆ, ಅದ್ರ ಪ್ರಕಾರವಾಗಿ ಬೇರೆ ಇಂದ್ರಿಯಗಳು ಕೆಲಸ ಮಾಡ್ತಾ ಇರುತ್ತೆ. ಸಾಮಾನ್ಯವಾಗಿ ನೋಡಿರ್ಬೋದು, ಕೆಲವರಿಗೆ ಕೆಲವರು ರಸ್ತೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವ್ರ ಬಟ್ಟೆ ಸರಿ ಇರೋದಿಲ್ಲ, ಅಥವಾ ರಸ್ತೆಯಲ್ಲಿ ಎಲ್ಲೋ ಕೆಳ ಮಲ್ಕೊಂಡಿರ್ತಾರೆ, ಅಥವಾ ಇನ್ನೇನೋ ಯಾವುದೋ ರೀತಿಯಲ್ಲಿ ಇರ್ತಾರೆ. ಅಂಥವ್ರನ್ನ ನೋಡಿದಾಗ ಪಾಪ ಹುಚ್ಚ ಅವನು, ಅವನಿಗೆ ಬುದ್ಧಿ ಭ್ರಮಣೆ ಆಗಿದೆ, ಅವನ ಮನಸ್ಥಿತಿ ಸರಿ ಇಲ್ಲ, ಈಗೆಲ್ಲ ಜನ ನೋಡೋರು ಮಾತಾಡ್ತಾರೆ. ಅಂದ್ರೆ ನಾವು ಈ ದೇಹದಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ವಿಷಯ ತಗೊಂಡಾಗ ನಮಗೆ ಬಹಳ ಮುಖ್ಯವಾದ ಅಂಶ ಏನಪ್ಪಾ ಅಂದ್ರೆ ನಮ್ಮ ಬುದ್ಧಿ ಮತ್ತು ಮನಸ್ಸು ಎರಡೂ ಚೆನ್ನಾಗಿರ್ಬೇಕು. ಚೆನ್ನಾಗಿರ್ಬೇಕಂದ್ರೆ ನಾವು ಮಾಡೋ ಕೆಲಸಕ್ಕೆ ನಮ್ಮ ಬುದ್ಧಿ ಮನಸ್ಸು ಎರಡು ಬಹಳ ಮುಖ್ಯವಾದದ್ದು. ನನ್ನ ದೇಹ ಎಷ್ಟೇ ಗಟ್ಟಿಮುಟ್ಟಾಗಿದ್ರು ಕೂಡ ನನ್ನ ಮನಸ್ಸು ಒಳ್ಳೆ ಸ್ಥಿತಿಯಲ್ಲಿ ಇಲ್ಲ ಅಥವಾ ನನಗೆ ಬುದ್ಧಿನೇ ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರು ಪರೀಕ್ಷೆಗೆ ಎಕ್ಸಾಮ್ ಬರೆಯೋಕೆ ಹೋದಾಗ ಬಹಳ ಬುದ್ಧಿ ಉಪಯೋಗಿಸಿ ಬರೀ, ನೀನೇನು ಓದಿದ್ಯಾ ಅದನ್ನೆಲ್ಲ ಜ್ಞಾಪಕ ಇಟ್ಕೋ, ನಿನ್ನ ಮನಸ್ಸಿನಲ್ಲಿ ಅದನ್ನೆಲ್ಲ ಇಟ್ಕೊಂಡಿರ್ಬೇಕು, ನಂತರ ಚೆನ್ನಾಗಿ ಬರೀ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಕೃಷ್ಣ ಅರ್ಜುನನ್ಗೆ ಹೇಳ್ತಾ ಇರೋದು, ನೀನು ಯುದ್ಧ ಮಾಡುವಾಗ ನೀನು ನನ್ನ ಸ್ಮರಣೆ ಮಾಡು, ಆಗ ನೀ ಏನಾಗ್ತೀಯ, ನೀನು ಯುದ್ಧದಲ್ಲಿ ನೀನು ಜಯಶಾಲಿ ಆಗ್ತೀಯೋ ಬಿಡ್ತೀಯೋ ಅದು ಬೇರೆ ವಿಷಯ. ಒಂದು, ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ವಿ, ನಾನು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ, ಅಥವಾ ನಾನು ವ್ಯಾಪಾರ ಮಾಡಕ್ಕೆ ಹೋಗ್ತಾ ಇದ್ದೀನಿ, ಅಥವಾ ಒಂದು ಆಫೀಸಿಗೆ ಹೋಗ್ತಾ ಇದ್ದೀನಿ, ಹೋಗುವಾಗ ಬರುವಾಗ ನಾನು ಫ್ರೀಯಾಗಿರ್ತೀನಿ, ಆಗ ನಾನು ಭಗವಂತನ ಸ್ಮರಣೆ ಮಾಡ್ಕೋಬೋದು. ಆದರೆ ಕೆಲಸ ಕಾರ್ಯಗಳಲ್ಲಿ ನಾನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ, ಅಥವಾ ನಾನು ಟೈಪ್ ಮಾಡ್ತಾ ಇರ್ಬೇಕಾದ್ರೆ, ಅಥವಾ ಡಿಕ್ಟೇಷನ್ ತಗೋಬೇಕಾದ್ರೆ, ಅಥವಾ ಬಾಸ್ ಏನಾದ್ರು ಆರ್ಡರ್ ಮಾಡ್ತಾ ಇರ್ತಾರೆ, ಅಥವಾ ಫೋನ್ ಕನೆಕ್ಟ್ ಮಾಡ್ತಾ ಇರ್ತೀವಿ, ಆಗೆಲ್ಲ ನಾವು ಭಗವಂತನ ಸ್ಮರಣೆ ಮಾಡೋದು ಹೇಗೆ? ಇದು ಬಹಳ ಕಷ್ಟದ ವಿಷಯ ಅಂತ ಎಲ್ರಿಗೂ ಅನ್ಸುತ್ತೆ. ಆದರೆ ಬಹಳ ಸುಲಭ. ಯಾಕಂದ್ರೆ ನಮ್ಗೆ ಯಾವಾಗ ಸಮಯ ಸಿಗತ್ತೆ, ಏನು ಬಾಸು ನಮಗೆ ಡಿಕ್ಟೇಷನ್ ಕೊಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಒಬ್ರು ಸ್ಟೆನೋಗ್ರಾಫರ್ ಇರ್ಬೋದು, ಒಬ್ರು ಆಫೀಸರು, ಅವ್ರಿಗೇನು ಡಿಕ್ಟೇಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಕೆಲವು ಸಮಯದಲ್ಲಿ ಸ್ವಲ್ಪ ನಿಧಾನ ಆಗತ್ತೆ, ಅಥವಾ ಹೇಳಿದ್ದು ಮರ್ತೋಗತ್ತೆ, ಅಥವಾ ಮಧ್ಯದಲ್ಲಿ ಫೋನ್ ಕಾಲ್ ಬರುತ್ತೆ. ಆಗ ಏನಾಗುತ್ತೆ, ಒಂದು ನಿಮಿಷ ವೆಯ್ಟ್ ಮಾಡಿ ಅಂತೇಳಿ, ಆಗ ಒಂದು ನಿಮಿಷದಲ್ಲಿ ನೀವು ಭಗವಂತನ ಸ್ಮರಣೆ ಮಾಡ್ಕೋಬೋದು. ಆ ಒಂದು ನಿಮಿಷ ಅಥವಾ ಆ ಮೂವತ್ತು ಸೆಕೆಂಡ್ ನಮಗೆ ಸಮಯ ಸಿಕ್ಕಿದಾಗ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ ಅಂತ ನಾವು ಮನಸ್ಸಿನಲ್ಲೇ ಭಗವಂತನನ್ನ ಸ್ಮರಣೆ ಮಾಡ್ಕೋಬೋದು. ಈ ರೀತಿ ಯಾರು ಸಮಯಗಳನ್ನು ಉಪಯೋಗಿಸ್ಕೊಳ್ತಾರೆ ಅಂದ್ರೆ, ಅವ್ರು ಕೂತಿರುವಾಗ, ನಿಂತಿರುವಾಗ, ಊಟ ಮಾಡುವಾಗ, ವಾಕ್ ಮಾಡುವಾಗ, ಎಲ್ಲಿ ಯಾವ ಸಮಯದಲ್ಲಿ ನಮಗೆ ಸಮಯ ಸಿಗತ್ತೆ ಅಂದ್ರೆ, ನನ್ಗೆ ಈಗೇನು ಕೆಲಸ ಇಲ್ಲ, ಬಾಸ್ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಅಥವಾ ಇನ್ನೇನೋ ಇದೆ, ಆ ಇಂಟರ್ವಲ್ಸ್ ಅಂತ ಏನು ಹೇಳ್ತೀವಿ ನೋಡಿ, ಆ ಸಮಯದಲ್ಲಿ ನಾವು ಭಗವಂತನ ಸ್ಮರಣೆ ಏನೋ ಹೇಳ್ತಾ ಇರ್ತಾರೆ, ಹರೇ ಕೃಷ್ಣ ಹೇಳ್ಬೋದು. ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ ಅಥವಾ ಆಫೀಸ್ಗೆ ಹೋದಾಗ ನಾವು ಗುಡ್ ಮಾರ್ನಿಂಗ್ ಹೇಳೋ ಬದಲು ಹರೇ ಕೃಷ್ಣ ನಮಸ್ಕಾರ ಅಥವಾ ಹರಿ ಬೋಲ್ ಈ ರೀತಿ ಎಲ್ಲ ನಾವು ಉಚ್ಚಾರಣೆ ಮಾಡ್ತಾ ಹೋಗ್ತಾ ಇದ್ದಾಗ ಪ್ರತಿ ದಿವಸ ನಾವು ಎಷ್ಟು ಬಾರಿ ನಾವು ಹರೇ ಕೃಷ್ಣ ಹೆಸರನ್ನ ಹೇಳಿರ್ತೀವಿ, ಹರೇ ಕೃಷ್ಣ ಮಹಾಮಂತ್ರ ನಾವು ಸ್ಮರಣೆ ಮಾಡಿರ್ತೀವಿ ಅಥವಾ ಮನಸ್ಸಿನಲ್ಲಿ ಹೇಳ್ಕೊಂಡಿರ್ತೀವಿ, ಅದೆಲ್ಲ ನಮ್ಮ ಲೆಕ್ಕಕ್ಕೆ ಅಂದ್ರೆ ನಮ್ಮ ಅಕೌಂಟ್ಗೆ ಕೌಂಟ್ ಆಗ್ತಾ ಹೋಗುತ್ತೆ. ಆದ ಕಾರಣ ನಾವು ಭಗವಂತನನ್ನ ಸದಾ ಕಾಲ ಸ್ಮರಣೆ ಮಾಡಬೇಕಾದ್ರೆ ನಮ್ಗಿರ್ತಕ್ಕಂಥದ್ದು ಬಹಳ ಉಪಯೋಗ, ಬಹಳ ಒಳ್ಳೆ ವಿಷಯ ಏನಂದ್ರೆ ಭಗವಂತನನ್ನ ಸಂಕೀರ್ತನೆ, ಅಂದ್ರೆ ಭಗವಂತನ ನಾಮನ ನಾವು ನಮ್ಮ ನಾಲಿಗೆಯಲ್ಲಿ ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ತಾ ಇರೋದು. ಅಂದ್ರೆ ನಮ್ಮ ಬುದ್ಧಿ ಮತ್ತೆ ಮನಸ್ಸು ಎರಡು ಬಹಳ ಮುಖ್ಯ ನಮ್ಮ ದೇಹದಲ್ಲಿ. ಬುದ್ಧಿ ಮನಸ್ಸಿಗೆ ಅದನ್ನು ಭಗವಂತ ಕೇಳ್ತಾ ಇದ್ದಾನೆ, ಮಯ್ಯ ಅರ್ಪಿತ, ಅದೇ ನನಗೆ ಅರ್ಪಣೆ ಮಾಡು ಅಂತ ಹೇಳ್ತಾ ಇದ್ದಾನೆ. ಮನಸ್ಸನ್ನ ಬುದ್ಧಿಯನ್ನ ಭಗವಂತನಿಗೆ ಅರ್ಪಣೆ ಮಾಡೋದು ಅಂದ್ರೆ ಸದಾಕಾಲ ಭಗವಂತನನ್ನ ಚಿಂತನೆ ಮಾಡ್ತಾ ಇರೋದು. ಭಗವಂತನನ್ನ ಚಿಂತೆಯನ್ನು ಮಾಡ್ತಾ ಇದ್ದಾಗ ನಾವು ಬೇರೆ ಕೆಲಸ ಮಾಡೋದು ಹೇಗೆ ಅಂದ್ರೆ ಭಗವಂತ ನಮಗೆ ಬುದ್ಧಿ ಕೊಡ್ತಾನೆ. ಬುದ್ಧಿ ಬುದ್ಧಿಯನ್ನ ಕೊಡೋದಕ್ಕೆ ಬುದ್ಧಿ ಮತ್ತೆ ಮನಸ್ಸನ್ನ ಏನು ನಮ್ಮ ರಥ ಅಂತ ಏನು ಹೇಳಿದ್ದಾರೆ, ಹಿಂದಿನ ಕೆಲವು ಶ್ಲೋಕಗಳ ಹಿಂದೆ ನಾವು ಚರ್ಚೆ ಮಾಡಿದ್ವಿ. ಈ ದೇಹ ಅನ್ನೋದು ಒಂದು ರಥ, ನಮ್ಮ ಇಂದ್ರಿಯಗಳು ಯಾವ ರೀತಿ ಕುದುರೆಗಳಂತ ಏನು ಹೇಳಿದ್ದಾರೆ, ನಂತರ ಮನಸ್ಸು ಏನು ಹಗ್ಗ ಅಂತ ಹೇಳಿ ಹೇಳಿದ್ದಾರೆ ಅಥವಾ ಸ್ಟೇರಿಂಗ್ ಅಂತ ಏನು ಹೇಳ್ತಾರೆ, ನಂತರ ಸ್ಟೇರಿಂಗ್ ಅನ್ನು ಹಿಡ್ಕೊಂಡು ಚಲಾವಣೆ ಮಾಡ್ತಕ್ಕಂಥ ವ್ಯಕ್ತಿಗೆ ಬುದ್ಧಿ ಅಂತ ಹೇಳ್ತಾರೆ. ಇಲ್ಲಿ ಅರ್ಜುನ ಏನ್ ಮಾಡಿದ್ದಾನೆ ಅಂದ್ರೆ ರಥನ ಕೃಷ್ಣನಿಗೆ ಕೊಟ್ಬಿಟ್ಟಿದ್ದಾನೆ. ಕೃಷ್ಣನಿಗೆ ಕೊಟ್ಟಿರುವಾಗ ಏನ್ ಅನ್ಸುತ್ತೆ ಅಂದ್ರೆ ಕೃಷ್ಣನ ರಥ ಚಲಾವಣೆ ಮಾಡ್ತಾ ಇರುವಾಗ ಮನಸ್ಸು ಬುದ್ಧಿಯನ್ನ ಕೃಷ್ಣನಿಗೆ ಅರ್ಪಣೆ ಮಾಡ್ಬಿಟ್ಟಿದ್ದಾನೆ. ಸೊ ಇಲ್ಲಿ ಕೃಷ್ಣ ಉಪದೇಶ ಮಾಡುವಾಗ ಅರ್ಜುನನಿಗೆ ಏನ್ ಹೇಳ್ತಾ ಇದ್ದಾನೆ, ನಿನ್ನ ಮನಸ್ಸು ಬುದ್ಧಿಯನ್ನ ನೀನು ನನಗೆ ಸಮರ್ಪಣೆ ಮಾಡು ಅಂತ ಕೇಳ್ತಾ ಇದ್ದಾನೆ. ಅಂದ್ರೆ ಯುದ್ಧ ಮಾಡುವಾಗ ಭಗವಂತನನ್ನ ಸ್ಮರಣೆ ಮಾಡ್ತಾ ಯಾರು ಯುದ್ಧ ಮಾಡ್ತಾರೋ ಖಂಡಿತ ಅವರು ಜೈ ಜಯಶಾಲಿ ಆಗ್ತಾರೆ. ಅದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಕುರುಕ್ಷೇತ್ರದಲ್ಲಿ ಪಾಂಡವರು ಜಯಶಾಲಿ ಆಗ್ತಾರೆ ಅಂತ ಎಲ್ರಿಗೂ ಗೊತ್ತು, ಅದನ್ನ ಎಲ್ಲರೂ ನಾವು ಮಹಾಭಾರತದಲ್ಲಿ ನೋಡಿದೀವಿ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಜಯಶಾಲಿಗಳಾಗ್ಬೇಕಾದ್ರೆ, ಆದರೆ ನಮ್ಮ ಉದ್ದೇಶ ಏನಂದ್ರೆ ಭಗವಂತನ ಲೋಕಕ್ಕೆ ನಾವು ಹೋಗ್ಬೇಕಾದ್ರೆ ಭಗವಂತನ ಹೆಸರನ್ನ, ಭಗವಂತನ ನಾಮಗಳನ್ನ ನಾವು ಸಂಕೀರ್ತನೆ ಮೂಲಕ ನಾವು ನಮ್ಮ ಮನಸ್ಸು ನಮ್ಮ ಬುದ್ಧಿಯಲ್ಲಿ ಯಾವಾಗ್ಲೂ ಜ್ಞಾಪಕ ಮಾಡ್ಕೊಳ್ತಾ ಇದ್ರೆ, ಅಂದ್ರೆ ಸ್ಮರಣೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಈ ದೇಹನ ಬಿಟ್ಟ ಮೇಲೆ ನಾವು ಕೃಷ್ಣ ಲೋಕಕ್ಕೆ ಹೋಗೋದು ಖಂಡಿತ ಆಗತ್ತೆ. ಅದು ಕೂಡ ಪ್ರಭುಪಾದರು ಭಾವಾರ್ಥದಲ್ಲಿ ಕೃಷ್ಣನ ಹೆಸರುಗಳ ಸಂಕೀರ್ತನೆಯಿಂದ ಆತನು ನಿಶ್ಚಯವಾಗಿ ಕೃಷ್ಣ ಲೋಕಕ್ಕೆ ತೆರಳುತ್ತಾನೆ. ಅದು ಅರ್ಜುನನಿಗಿರ್ಬೋದು ಅಥವಾ ನಮಗಿರ್ಬೋದು, ಯಾರು ಈ ಅಭ್ಯಾಸ ಮಾಡ್ತಾ ಇರ್ತಾರೆ. ಯಾವ ರೀತಿ ಮಯ್ಯಾರ್ಪಿತ ಮನೋಬುದ್ಧಿ ಅಂದ್ರೆ ಮನಸ್ಸು ಬುದ್ಧಿಯನ್ನ ಭಗವಂತನಿಗೆ ಕೊಟ್ಟಿದ್ದಾರೆ, ನಂತರ ಭಗವಂತನ ಹೆಸರನ್ನ ಸದಾಕಾಲ ಸ್ಮರಣೆ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನೇ ಕೆಲಸ ಮಾಡ್ತಾ ಇರಲಿ, ಅವರು ಓದ್ತಾ ಇರ್ಬೋದು ಅಥವಾ ಮಧ್ಯದಲ್ಲಿ ಏನು ಇಂಟರ್ವಲ್ ಅಂತ ನಾನು ಹೇಳಿದ್ನಲ್ಲ, ಮಧ್ಯದಲ್ಲಿ ಬ್ರೇಕ್ ಸಿಕ್ತಾಗೆಲ್ಲ ಭಗವಂತನ ಹೆಸರು ಕೃಷ್ಣ ಕೃಷ್ಣ ಅಂತ ಹೇಳ್ಕೋಬೋದು, ಹರೇ ಕೃಷ್ಣ ಅಂತ ಹೇಳ್ಕೋಬೋದು, ಏನ್ ಬೇಕಾದ್ರೆ ಮನಸ್ಸಿನಲ್ಲಿ. ಯಾಕಂದ್ರೆ ಎದುರುಗಡೆ ಇರೋರಿಗೆ ನಾವು ಜೋರಾಗಿ ಉಚ್ಚಾರಣೆ ಮಾಡೋಕ್ಕಾಗಲ್ಲ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಅವ್ರು ಪ್ರಶ್ನೆ ಮಾಡ್ತಾರೆ ಏನು ಏನು ಯಾವಾಗ್ಲೂ ಕೃಷ್ಣ ಕೃಷ್ಣ ಅಂತೀರ ಅಂತ. ಆದ್ರೆ ಮನಸ್ಸಿನಲ್ಲಿ ಹೇಳ್ತಾ ಹೋಗ್ಬೋದು. ಮನಸ್ಸಿನಲ್ಲಿ ಹೇಳಿದ್ರು ಕೂಡ ಭಗವಂತ ಒಳಗಡೆ ಪರಮಾತ್ಮ ಆಗಿ ನಮ್ಮ ಹೃದಯದಲ್ಲೇ ಇರೋದ್ರಿಂದ ಪರಮಾತ್ಮ ಅದನ್ನ ಗಮನಿಸ್ತಾ ಇರ್ತಾನೆ. ಸೊ ನಮಗೆ ಆದಷ್ಟು ಸಮಯನ ಕೊಡ್ತಾನೆ. ಸೊ ನಾವು ಈ ಶ್ಲೋಕನ ಬಹಳ ಮುಖ್ಯವಾಗಿ ತಗೊಂಡು ಅರ್ಜುನ ಯಾವ ರೀತಿ ಇದನ್ನ ಪಾಲನೆ ಮಾಡ್ತಾನೆ ಅನ್ನೋದು ರೀತಿಯಲ್ಲಿ ನಾವು ಕೂಡ ಪಾಲನೆ ಮಾಡೋಣ. ಹರೇ ಕೃಷ್ಣ.